ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಹಬ್ಬದ ಭಾಳ ಅದ್ದೂರಿಯಾಗಿ ನಡೀತಾ ಇದೆ ಸರ್, ಅನ್ನದಾನ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಖ್ಯಾತ ನಟರಾದ ಚರಣರಾಜ್ ಅವರು ಭಾಗವಹಿಸಿದ್ದಾರೆ. ಈ ಸಂದರ್ಭ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇದು ಅನಾದಿ ಕಾಲದಿಂದ ಸುಮಾರು ನಲವತ್ತು ವರ್ಷಗಳ ಕಾಲದಿಂದ ಇದು ನಡೀತಾ ಇದೆ. ಚರಣ್ರಾಜ್ ಅವರು ಕಳೆದ ಮೂರು ವರ್ಷಗಳಿಂದ ಇಲ್ಲಿಗೆ ನಮಗೆ ತನು ಮನ ಧನ ಎಲ್ಲ ಸಹಾಯ ಮಾಡಿ ದೇವರ ಆಶೀರ್ವಾದ ಕೃಪೆಗೆ ಪಾತ್ರರಾಗಿರ್ತಾರೆ. ಇದು ನಮ್ಮ ಒಬ್ಬರದ್ದು ಕೆಲಸ ಅಲ್ಲ, ನಮ್ಮೂರಿನ ಸರ್ವರು ಇದನ್ನು ಅದನ್ನು ಭಕ್ತಿ ಶ್ರದ್ಧೆಯಿಂದ ನಿಂತ್ಕೊಂಡು ನಮ್ಮ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಮಾಡ್ತಾ ಇದ್ದಾರೆ. ಇದು ಮುಂದೆನೂ ಸಹ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತ ಆ ಶಿವನಲ್ಲಿ ಪ್ರಾರ್ಥನೆ ಅಷ್ಟೇ. ನಾನು
ಈ ವರ್ಷ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ ಸರ್?
ಪ್ರತಿ ವರ್ಷವೂ ಹೆಚ್ಚಾಗ್ತಾನೆ ಇದೆ.
ಹೆಚ್ಚಾಗಿದೆ ಹೆಚ್ಚಾಗಿದೆ. ಆಮೇಲೆ ಊಟ ಊಟ ತುಂಬ ಚೆನ್ನಾಗಿದೆ.
ಎಲ್ಲರೂ
ಪ್ರಸಾದ ಅದು ನಿಜವಾಗ್ಲೂ ದೇವ್ರ ಪ್ರಸಾದ. ನಮ್ಮ ಹುಡುಗರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಡುಗೆನ, ತುಂಬ ಮಸ್ತಾಗಿದೆ. ಹಾಂ, ಅದು
ಆ, ಈ
ಇದೆಲ್ಲ
ತಿನ್ನೋದೇ ಭಾಗ್ಯ.
ಹಾಂ
ಇದು ಪ್ರಸಾದ ಅಂದರೆ ರುಚಿಯಾಗಿದೆ, ಆ ಥರ ಏನಿಲ್ಲ. ಜನನೂ ಸಹ ಭಯ ಭಕ್ತಿಯಿಂದ ಬಂದು ಶಿವನ ಕೃಪೆಗೆ ಪಾತ್ರರಾಗ್ತಾ ಇರ್ತಾರೆ.
ಏಳು ಸಾವಿರದಿಂದ ಎಂಟು ಸಾವಿರ ಜನ.
ಇದೆಲ್ಲ ಶಿವನ ಇಚ್ಛೆ, ನಂದು ಸಾರ್ವಜನಿಕರದ್ದು ಏನಿಲ್ಲ, ಎಲ್ಲ ಭಗವಂತನ ಲೀಲೆ.
ಎಷ್ಟು ಸ ಎಷ್ಟು ಸಾವಿರ ಜನ ಭಾಗಿರ್ಬೋದು ಸರ್ ಇವತ್ತು?
ಈಗ ಆಲ್ರೆಡಿ ರಾತ್ರಿ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಬಂದಿದ್ದರು. ಈಗಾಗಲೇ ಒಂದು ಮೂರು ಸಾವಿರ ಜನ ಬಂದು ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ. ಇನ್ನೂ ಬರ್ತಾನೆ ಇದ್ದಾರೆ. ಸಂಜೆ ನಾಲ್ಕು ಗಂಟೆವರೆಗೂ ಇದು ನಡೀತಾನೆ ಇರುತ್ತೆ.
ಇರುತ್ತೆ, ಪ್ರಸಾದ ಇರುತ್ತೆ.
ಇದು ನಿರಂತರವಾಗಿ ನಡೀತಾ ಇರ್ತದೆ. ಈ ದೇವಸ್ಥಾನ ಇರೋವರೆಗೂ ಇದು ನಡಿ ಇದೇ ರೀತಿ ನಮ್ಮ ಗ್ರಾಮಸ್ಥರ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇರ್ತದೆ. ಎಲ್ಲ ಏನು ನಮ್ಮ ಹುಡುಗರು ಇಲ್ಲೆಲ್ಲ ನಿಂತಿದ್ದಾರೋ ಅವ್ರದ್ದೇ ಮೇನ್ ಮುಖ್ಯ, ನಮ್ದು ಏನೂ ಇಲ್ಲ ಇದರಲ್ಲಿ. ಅವರ ಸಹಕಾರದಿಂದನೇ ಇದು ನಡ್ಕೊಂಡು ಹೋಗ್ತಾ ಇದೆ.